ವಾಪಸ್ ಕೊಡ್ತಿದ್ರಾ ನೀವು ಅಂತ.
ಮಸ್ತಾಗಿರ್ಬೇಕು ಟ್ರಾಲಿ.
ಕಾಲನ್ನ ನೆಲಕ್ಕೆ ನೆಲಕ್ಕುಟ್ಟಿ ಗೊತ್ತು ವಾಪಸ್ ಕೊಡ್ತಿದ್ರಾ ಅದು.
ನಾನು ಅಲ್ಲಿ ನೋಡ್ಕೋಬೋದು ಇಟ್ಕೊಂಡು ಗ್ಲಾಸಲ್ಲಿ
ರೆಡಿ.
ಇಲ್ಲಿ ನಿಂತ್ಕೊಂಡು ಏನು ಹೇಳ್ತೀನಿ ನಾನು?
ಅಲ್ಲೇ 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 ರಿಯಾಕ್ಟ್
ಗ್ಲಾಸಲ್ಲಿ ನೀಟಾಗಿ
ಕುತ್ಕೊಳ್ತೀನಿ ಅಂದ್ರೆ
ಇಲ್ಲ, ಬೇಡ ಬೇಡ ಬೇಡ, ಕೂತ್ಕೊಳ್ಳೋದು ಬೇಡ.
ರೆಡಿ.
ಅಲ್ಲ ಭೂಮಿ ಅದು ವಾಪಸ್ ಕೊಡ್ತಿದ್ರ ನೀವು ಅವಳನ್ನ ವಾಪಸ್ ಕೊಡ್ತಿದ್ರ ಉಚಿತರ ಆಡ್ಬೇಕು.
ಕಟ್ಟಿ.
ರಿಯಾಕ್ಷನ್.
ಅಯ್ಯೋ, ಅದೆಲ್ಲ ಹೋಗ್ಬೇಕು.
ವಾಪಸ್ ಕೊಡ್ತಿದ್ರಾ? ನನ್ನಮ್ಮನ್ ವಾಪಸ್ ಕೊಡ್ತಿದ್ರಾ? ವಾಪಸ್ ಕೊಡ್ತಿದ್ರಾ? ವಾಪಸ್ ಕೊಡ್ತಿದ್ರಾ?
ಎಲ್ಲರೂ ಬ್ಲಾಂಕ್ ಆಗಿ ನಿಂತ್ಬಿಟ್ರಿ ದಂಗಾಗಿ. ಎಲ್ಲರಿಗೂ ರಿಯಾಕ್ಷನ್ ಮೇಡಮ್. ಇನ್ನೂ ಸಾಲ್ತಾ ಇಲ್ಲ, ಅದು ಉಚಿತರ ಆಡ್ಬಿಡ್ಬೇಕು.
ಸಾಲ್ತಿಲ್ಲ, ಸಾಲ್ತ
ವಾಪಸ್ ಕೊಡ್ತಿದ್ರ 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 ಅದು ಓಕೆ.
ಸಾಕು.
ಒಂದು ರೌಂಡು ತಿರುಗ್ಬಿಟ್ರೆ ಜುಟ್ಟೆಲ್ಲ ಶೇಕ ಬಿಡ್ಬೇಕು, ಬ್ಲಾಂಕ್ ಆಗ್ಬಿಡ್ಬೇಕು ಮೇಡಮ್ ಎಲ್ಲರೂ.
ರೋಲಿಂಗ್. ರಂತ್ರ ರಂತ್ರ ರೋಲಿಂಗ್.
ಆಕ್ಷನ್. ಇಲ್ಲ ಅಲ್ಲ ಭೂಮಿ ಅದು ಆಕ್ಷನ್. ಅಲ್ಲ ಭೂಮಿ ಅದು
ವಾಪಸ್ ಕೊಡ್ತಿದ್ರಾ? ವಾಪಸ್ ಕೊಡ್ತಿದ್ರಾ ಅಂತ ಕೇಳ್ದೆ. ವಾಪಸ್ ಕೊಡ್ತಿದ್ರಾ? ವಾಪಸ್ ಕೊಡ್ತಿದ್ರಾ? ವಾಪಸ್ ಕೊಡ್ತಿದ್ರಾ?
ಅದು ಫೀಲ್ ಫೀಲ್ ವೆರಿ ಗುಡ್ ಹಂಗಿರ್ಬೇಕು ಅದು. ಫೀಲ್ ಫೀಲ್
ಹೋಗು ಟ್ರಾಲ್ ಹೋಗು. ಇಟ್ಕೊಂಡು
ಎಲ್ಲರಿಗೂ ಪ್ಲಾನ್ ಮಾಡಿ ಮಾಡ್ಕೊಂಡು ರಿಯಾಕ್ಷನ್ಗಳು.
ಸಾಕು ಸಾಕು, ಅಷ್ಟು ಸಾಕು ಸಾಕು.
ಹತ್ತು ಇಪ್ಪತ್ತು ನಡ್ಕೊಂಡು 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 ನಡ್ಕೊಂಡು
ಇರಿ, ವಾಪಸ್ಸು ಇರಿ, ಫೈನಲ್ ಹೋಗು ಹೋಗು ಗಿರಿ.
ಡೈನಿಂಗ್ ಟೇಬಲ್ ಚೇರ್ಗೆ ಮತ್ತೆ ಚೇರ್ ಹತ್ರ.
ಹ್ಞೂ
ಮನೆಯಲ್ಲಿ ಕಿತ್ತು ತಿನ್ನೋ ಬಡತನ ಇದ್ರು ನಾನು ಹುಷಾರ್ ತಪ್ಪಿದಾಗ ಮನೆ ದೇವರಿಗೆ ಅಂತ ಹನ್ನೊಂದು ರೂಪಾಯಿ ಮುಡಿಪು ಕಟ್ಟೋಳು. ನಾನು ಹೇಳ್ತಾ ಹೋಗ್ತೀನಿ, ಮನೆಯಲ್ಲಿ ಕಿತ್ತು ತಿನ್ನೋ ಬಡತನ ಇದ್ರು
ಮನೇಲಿ ಕಿತ್ತು ತಿನ್ನು ಬಡತನ ಇದ್ರು
ನಾನು ಹುಷಾರ್ ತಪ್ಪಿದಾಗ ಮನೆ ದೇವರಿಗೆ ಅಂತ
ನಾನು ಹುಷಾರ್ ತಪ್ಪಿದಾಗ ಮನೆ ದೇವ್ರಿಗೆ ಅಂತ
ಹನ್ನೊಂದು ರೂಪಾಯಿ ಮುಡುಪು ಕಟ್ಟೋಳು ಆ ದೇವತೆ.
ಹನ್ನೊಂದು ರೂಪಾಯಿ ಮುಡುಪು ಕಟ್ಟೋಳು ಆ ನನ್ನ ದೇವತೆ.
ಕರೆಕ್ಟ್. ಇದು ಲೆನ್ಸ್ ಫೀಲ್.
ಹೋಗು.
ರಪ್ಪ ರಪ್ಪ ಅಂತ ನಡ್ಕೊಂಡು ಹೋಗ್ಬಿಟ್ಟು ಶೀಲಾ ಮೇಡಮ್ ಪಕ್ಕದಲ್ಲಿ ನಿಂತ್ಕೋತೀರಿ. ಅಮ್ಮ ಸಾಹೇಬ್ರೆ ಅವಳು ನನಗೆ, ಅವಳು ನನ್ನ ಅಮ್ಮ.
ಕ್ಯಾಮ್ರಾ ಹಿಂದೆ ಹೋಗು, ಹಿಂದೆ ಹೋಗು,
ಮೌ ಮಂಜ
ಅಮ್ಮ ಸಾಹೇಬ್ರೆ, ಅವಳು ನನ್ಗೆ ಅಮ್ಮ.
little back madam, little back, little back ಸಾಕು ಮೇಡಮ್, ಲಿಟಲ್ ಮೂವ್ ಮೂವ್ ಬನ್ನಿ ಮೇಡಮ್, ಇಲ್ಲಿಂದ ಬನ್ನಿ, ಇನ್ನೊಂದ್ಸರಿ ಹೋಗಿ. ಫೋರ್ಸ್ ಆಗಲಿಲ್ಲ.
ಹಿಂದೆ ಹೋಗು. ಕ್ಯಾಮ್ರಾ ಹಿಂದೆ ಹೋಗು, ಕ್ಯಾಮ್ರಾ ಹಿಂದೆ ಹೋಗು,
ಅಮ್ಮ ಸಾಹೇಬ್, ಸಾಹೇಬ್ರೆ ಬೇಡ, ಅಮ್ಮ ರೀ ಅವಳು ನನಗೆ, ಅವಳು ನನಗೆ ಅಮ್ಮ.
ರೆಡಿ.
ರಿಯಾಕ್ಷನ್.
ಅಮ್ಮ ರೀ ಅವಳು ನಂಗೆ ಅಮ್ಮ.
ನನ್ನ ನನ್ನ ಹರಿಸಿದ ಕೈಗಳಲ್ಲಿರೋದು.
ನನ್ನ ನನ್ನ ಹಸಿದ ಕೈಗಳು ಅಲ್ಲಿರೋದು.
ನಿಧಾನಕ್ಕೆ ಮೂವ್ ಆಗ್ತೀರಿ, ನಡ್ಕೊಡು. ಆಮೇಲೆ ನನಗೆ ನಾನು ಚೆನ್ನಾಗಿರ್ಬೇಕು ಅಂತ ಹಾರೈಸಿದ ಮನಸ್ಸಿರೋಳು ಅಲ್ಲಿರೋದು.
ನಾನ್ ಚೆನ್ನಾಗಿರ್ಬೇಕು ಅಂತ ಹಾರೈಸಿದ ಮನ್ಸಲ್ಲಿರೋದು.
ನಾನು ಚೆನ್ನಾಗಿರ್ಬೇಕು ಅಂತ ಹಾರೈಸಿದ ಮನಸ್ಸಿರೋಳು ಅಲ್ಲಿರೋದು.
ಹೋಗು.
ಚೆನ್ನಾಗಿರ್ಬೇಕು ಅಂತ ಹಾರೈಸಿದ ಮನ್ಸಿರೋಳು ಅಲ್ಲಿರೋದು.
ಹಂಗೆ ನಡ್ಕೊಂಡೆ ಬರ್ತಾರೆ. ಒಂದೊಂದು ದಿನ, ಒಂದೊಂದು ಗಂಟೆ, ಒಂದೊಂದು ನಿಮಿಷ, ಒಂದೊಂದು ಕ್ಷಣನೂ
ಒಂದೊಂದು ದಿನ, ಒಂದೊಂದು ಗಂಟೆ, ಒಂದೊಂದು ನಿಮಿಷ, ಒಂದೊಂದು ಕ್ಷಣನೂ
ನನಗೋಸ್ಕರ ನನಗೋಸ್ಕರನೇ ಬದುಕ್ತಿದ್ದವಳು ಅವಳು,
ನನಗೋಸ್ಕರ ನನಗೋಸ್ಕರನೇ ಬದುಕಿದ್ದೋಳವಳು.
ಬದುಕ್ತಿದ್ದವಳು ಅವಳು. ಆಕ್ಷನ್.
ನನಗೋಸ್ಕರನೇ ಬದುಕಿದ್ದೋಳವಳು.
ಬದುಕ್ತಿದ್ದವಳು ನನಗೋಸ್ಕರ ನನಗೋಸ್ಕರನೇ ಬದುಕ್ತಿದ್ದವಳು
ನನಗೋಸ್ಕರ ನನಗೋಸ್ಕರನೇ ಬದುಕ್ತಿದ್ದವಳು.
ಬದುಕ್ತಿದ್ದವಳು ಅವಳು. ರಿಯಾಕ್ಷನ್. ಇನ್ನು ಮುಂದಕ್ಕೆ ಬನ್ನಿ, ಬನ್ನಿ ಬನ್ನಿ ಮೇಡಮ್, ಇನ್ನು ಸ್ವಲ್ಪ ಬನ್ನಿ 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 ಮುಂದಕ್ಕೆ ಬನ್ನಿ, ಇನ್ನು ಸ್ವಲ್ಪ ಅಲ್ಲಿಗೆ ಬರಬೇಕು.
ನನಗೋಸ್ಕರನೇ
ರೆಡಿ. ನನಗೋಸ್ಕರ ನನಗೋಸ್ಕರನೇ ಬದುಕ್ತಾ ಇದ್ದವಳು ಅವಳು. ರಿಯಾಕ್ಷನ್.
ನನಗೋಸ್ಕರ ನನಗೋಸ್ಕರನೇ ಬದುಕ್ತಿದ್ದವಳು ಅವಳು.
ಅಲ್ಲಿರೋಳು ನನಗೋಸ್ಕರ. ನಾನು ಚೆನ್ನಾಗಿ ಕೇಳ್ದ ನಿನಗೆ. ರಿಯಾಕ್ಷನ್. ಟುವರ್ಡ್ಸ್ ಕ್ಯಾಮ್ರಾ ನೋಡು ನಿರಂಜನ್, ನೀನು ಆ ಕ್ಯಾಮ್ರಾ ನೋಡು, ಮುಂದೆ ನೋಡು ನೀನು. ರಿಯಾಕ್ಷನ್. ನನಗೋಸ್ಕರ ನನಗೋಸ್ಕರನೇ ಬದುಕ್ತಾ ಇದ್ದವಳು ಅವಳು.
ನನಗೋಸ್ಕರ ನನಗೋಸ್ಕರನೇ ಬದುಕ್ತಾ ಇದ್ದವಳು ಅವಳು.
ಅಲ್ಲಿರೋಳು ದೇವರು, ನನ್ನ ಮನೆ ದೇವರು ರೀ.
ಅಲ್ಲಿರೋಳು ಅಲ್ಲಿರೋಳು ನನ್ನ ಮನೆ ದೇವ್ರು ರೀ.
ಡಬಲ್ ಟೈಮ್. ಅಲ್ಲಿರೋಳು ದೇವರು, ನನ್ನ ಮನೆ ದೇವರು ರೀ, ನನ್ನ ಮನೆ ದೇವರು. ಅಜಿತ್ ಒಂಚೂರು ಮುಂದೆ ಬಾ. Ready, action.
ಅಲ್ಲಿರೋಳು ನನ್ನ ಮನೆ ದೇವ್ರು ರೀ, ದೇವ್ರು.
Feel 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 little back madam, little back, little back, little back, little back. Niranjan ಸ್ವಲ್ಪ ಮುಂದೆ. ಹಾಂ ಸಾಕು. ಫೀಲ್ ಫೀಲ್. ಅಜಿತ್ ಬೇಜಾರು. ಟೂ ಇಟ್ಕೋ ಮುಂದೆ.